ಆದ್ರೆ ಪಾಪ ಸಿದ್ದರಾಮಯ್ಯದ್ದು ಯಾರು ಮೇಡಮ್ ಹತ್ತಲ್ಲ ಸರ್ ಅವ್ರು ಹಿಂದಿದ್ದವರು ಅವರು ಅವರು ಸಿ ಎಂ ಅಂತಾರೆ ಮುಂದೆ ಇಲ್ಲಿ ನಡೆದಿದ್ದೆ ಅದೇ ವ್ಯವಹಾರ ಕುದುರೆ ವ್ಯಾಪಾರನೇ ಇನ್ನು ಪ್ರಾರಂಭ ಆಗಿದೆ ಕಾಂಗ್ರೆಸ್ನಲ್ಲಿ ಪಿ ಬಿಜೆಪಿಯೊಳಗೇನೂ ಅವ್ರು ಯಾಕೆ ಮೆಜಾರಿಟಿ ಇಲ್ಲ ಮತ್ತು ನಾವು ಒಪ್ಪೋದಿಲ್ಲ ಈ ಕುದುರೆ ವ್ಯಾಪಾರ ಈ ಸಲ ಪೂರ್ಣ ಪ್ರಮಾಣದ ನಮ್ಮದೇ ಸರ್ಕಾರ ಬರ್ತದೆ ಈಗ ಏನೇ ತಪ್ಪು ಅವರು ಗ್ಯಾರಂಟಿಗಳು ಕೊಟ್ಟು ಕರ್ನಾಟಕ ದಿವಾಳಿ ಮಾಡಿದ್ದಾರೆ ಬೊಕ್ಕಸದಲ್ಲಿ ಹಣ ಇಲ್ಲ ಫೇಕಾಗಿ ನಮ್ಗೆ ಇದೇನು ಫ್ರೀ ಬಸ್ ಪಾಸ್ ಮಾಡಿದ್ರಿಂದ ಲಾಭ ಆಗೈತೆ ಅಂತ ಹೇಳ್ಕೊಂಡಾರ ರಾಮಲಿಂಗಾರೆಡ್ಡಿಯವರು ಆದರೆ ಅದರದೇ ಬೆಂಗಳೂರದ ಎಮ್ ಡಿ ಅವ್ರು ಹೇಳ್ತಾರೆ ಈ ಫ್ರೀ ಇದ್ರದಿಂದ ಜನ ಏನೋ ಹೆಚ್ಚು ಇದು ಆಗ್ತಾಯಿದೆ ಆದರೆ ಭಾಳ ಹೆವಿ ಲಾಸ್ ಆಗ್ತಾಯಿದೆ ಅಂತೇಳಿ ಅವರು ರಿಪೋರ್ಟ್ ಹಾಕ್ಯಾರ ಈ ರೀತಿ ದ್ವಂದ್ವ ನಿಲುವಿನಿಂದ ಏನಾಗಿದೆ ಅಂದರೆ ಇಂಥ ವ್ಯವಸ್ಥೆಯೊಳಗೆ ನಾವು ಆಗಲೇ ನಮ್ಮ ಪಕ್ಷದ ಹೈಕಮಾಂಡು ಯಾವುದೇ ಪರಿಸ್ಥಿತಿಯಲ್ಲಿ ಆಪ್ರೇಷನ್ ಮಾಡೋದಾಗಲಿ ಅವ್ರು ಖರೀದಿ ಮಾಡಿ ಯಾರೋ ಮಾಡ್ಬೇಕ ಅಂತಿರ್ಬೋದು ಅವ್ರ ಬಳಿ ದುಡ್ಡು ಇರ್ಬೋದು ಭಾಳಷ್ಟು ಭ್ರಷ್ಟಾಚಾರ ಮಾಡಿದ ಹಣ ಇರ್ಬೋದು ಯಾಕಂದ್ರೆ ನೋಟಿಂಗ್ ಮ ಕೌಂಟಿಂಗ್ ಮಷೀನೇ ಸಿಕ್ಕಿದ್ದು ಎಂದೇ ಎಲ್ಲ ತಮಗೆಲ್ಲ ನೆನಪು ಮಾಡ್ಕೊಳ್ರಿ ಅದಕ್ಕೆ ನಮ್ಮ ಹೈಕಮಾಂಡ್ ಒಪ್ಪೋದಿಲ್ಲ ನಾವು ನೇರವಾಗಿ ಈ ಸರ್ಕಾರ ವಿಸರ್ಜನೆ ಆಗಲಿ ರಾಜ್ಯದಲ್ಲಿ ಚುನಾವಣೆ ಆಗಲಿ ಬಿ ಜೆ ಪಿ ಪೂರ್ಣಭೌಮದ ಬರ್ತದೆ ಮತ್ತಿದು ಎಲ್ಲ ಇಷ್ಟೆಲ್ಲ ಗೊಂದಲಮಯದ ಬರ್ದು ವ್ಯವಸ್ಥೆಯೊಳಗೆ ಬಿ ಜೆ ಪಿ ಯಾವುದೇ ಪರಿಸ್ಥಿತಿಯಲ್ಲಿ ಸರ್ಕಾರ ಮಾಡಲಿಕ್ಕೆ ಒಪ್ಪಿಗೆ ಇಲ್ಲ ನಾ ಹೇಳ್ದಲ್ಲ ರೀ ಎಷ್ಟು ಕಾಂಗ್ರೆಸ್ನಾಗ ಅದಾರ ಎಲ್ಲದ್ರಿಗೂ ಹೋದಾರ ಬಿಜೆಪಿ ನೀವೇ ಅಂದಾಜು ಮಾಡಿ ಒಂದು ಅರ್ಧ ತಾಸದ ಪ್ರೋಗ್ರಾಮ್ ಮಾಡಿ ಈಗೂ ಉಂಟೆ ಮಾಡಿರಿ ನೀವು ಏನೋ ಅದನ್ನ ಮಾಡಿ ನನ್ನ ಮ್ಯಾಗ ಹಾಕಿ ಹಾಕ್ತೀರಿ ನಾ ಹೇಳ್ದು ನೋಡ್ರಿ ನಾನು ಸತ್ಯ ಹೇಳಿ ಅಲ್ಲಿ ಸಿದ್ದರಾಮಯ್ಯ ಅವ್ರಿಗೆ ಅದಕ್ಕೆ ರಾಜೀನಾಮೆ ಕೊಡೋ ತೇಳಿ ನೀಗ ನಿಮ್ಮ ಗೌರವ ಉಳಿಬೇಕಾದ್ರೆ ನೋಡಿರಿ ಇವತ್ತೇನಾಯ್ತು ಸಿದ್ದರಾಮಯ್ಯ ಪರಿಸ್ಥಿತಿ ಹೈಕೋರ್ಟಿಗೆ ಹೋದ್ರು ಕೋರ್ಟ್ಗೆ ಹೋದ್ರೆ ಅವರು ಹೈಕೋರ್ಟಿಗೆ ಅವ್ರಿ ಅದು ಹೋಗದೇ ಇದ್ರೂ ಇಟ್ಟೇ ಆಗ್ತಿತ್ತು ಪ್ರಾಸಿಕ್ಯೂಷನ್ ಆಗ್ತಿತ್ತು ಎಫ್ ಐ ಆರ್ ಆಗ್ತಿತ್ತು ಹಾಗೆ ಆಗ್ತಿತ್ತು ಮತ್ತು ಅದನ್ನು ತಾವೇ ತಮ್ಮ ಮ್ಯಾಗೆ ಹಾಕೊಂಡ್ಬಿಟ್ರೆ ಕಲ್ಲು ಈ ರಾಜೀನಾಮೆ ಕೊಡೋದೇ ಒಳ್ಳೇದಲ್ಲ ರೀ ಅವರು ಐತ ದೃಷ್ಟಿಯಿಂದ ಯಾಕಂದ್ರೆ ಸಿದ್ದರಾಮಯ್ಯನವರು ನಾನು ಒಳ್ಳೆಯ ಸಲಹೆನೇ ಕೊಡ್ಕೊತ ಬಂದಿನಿ ಅವ್ರು ನಮ್ಮ ಮಾತು ಕೇಳೋದಿಲ್ಲ ಅವ್ರು ಬೇರೆ ಬೇರೆ ಮಂದಿಗೆ ಮಾತು ಕೇಳ್ತಾರೆ ಸರ್ ಎಲ್ಲ ಫೇಕ್ ರೀ ನಿಮ್ಗೆ ಹೇಳೆ ಮೊದಲು ಸಿದ್ದರಾಮಯ್ಯನವ್ರದ್ದು ಈ ಮೂಡ ತೆಗೆದ್ರು ತೆಗೆದವ್ರು ಯಾರು ಅವರೇ ಮುಂದೆ ಮಲ್ಲಿಕಾರ್ಜುನ ಖರ್ಗೆ ಅವ್ರದ್ದು ರೀಲ್ ಓಡ್ಸ್ಲಾಕೈತಿ ನೀವು ರಾಜ್ಯದಾಗ ಮಲ್ಲಿಕಾರ್ಜುನ ಖರ್ಗೆ ಆಗೋ ಸಂಭವ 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 ಅಂದ್ರಿ ಮಲ್ಲಿಕಾರ್ಜುನ ಖರ್ಗೆ ಅವ್ರದ್ದು ಐದು ಎಕರೆ ಜಮೀನು ಅದು ತಗೋ ಅದು ಅವರೇ ನಾ ಬಿ ಜೆ ಪಿ ಏನು ಮಾಡಿಲ್ಲ ಬಾಬು ಬಿ ಜೆ ಪಿ ಪ್ರಯಾಸೇ ಮಾಡಿಲ್ಲ ಅವ್ರು ತಂದು ಕೊಟ್ಟಾರ ನಾವು ಹೇಳಿ ಅಟ್ಟೆ ಇಟ್ಟು ಪಾದಯಾತ್ರೆ ಮಾಡಿಸೋರು ಅವರೇ ಮತ್ತಿನ್ನೇನು ಮಾಡಬೇಕು ಚಿತ್ರದುರ್ಗದಾಗ ನಾಳೆ ಅವರಿಂದ ಕಲಿಬೇಕು ಅದು ಏನಿಲ್ಲ ನಮ್ಮ ನನ್ಗೆ ಏನು ಸಂಸ್ಕಾರ ಕೊಡ್ಬೇಕು ಕಲಿಸ್ಬೇಕು ಕಲಿಸಿದಾರೆ ಅಂತಂದಾರ ಏನ ಆ ಸಂಸ್ಕಾರ ಹೆಂಗೆ ಹೆಂಗೆ ಇರ್ತಾವ ಅನ್ನೋದು ಎಲ್ಲಾರಿಗೂ ರಾಜ್ಯದ ಜನರಿಗೆ ಬರ್ತದೆ ನಾವು ನಮ್ಮ ಸಂಸ್ ಅದು ಚಿತ್ರದುರ್ಗದಾಗ ಹೇಳ್ಯಾರ ಚಿತ್ರದುರ್ದಾಗೆ ಬಂದು ಸಂಸ್ಕಾರ ಆಗಿಬಿಟ್ಟೈತಿ ಇನ್ನೊಂದು ಅಲ್ಲೇ ಸಂಸ್ಕಾರ ಅವ್ರ ಮನ್ಯಾಗ ಆಗೈತಿ ಯಾಕೆ ಸರಿ ರಾಜ್ಯದಾಗ ಸರ್ ನಾವು ಇನ್ನು ಕಟ್ಟಿ ಹಿಡ್ಯದೆಲ್ಲ ಅದ್ರ ಬಗ್ಗೆ ಚರ್ಚೆ ಆಗಿಲ್ಲ ನಾವು ಎಲ್ಲಿ ಹೇಳಬೇಕು ಈಗಾಗಲೇ ಹೇಳಿದ್ದೀವಿ ಮೂವತ್ತೆಂಟು ಜನ ನಾವು ಕೂಡಿದಾಗ ಹೇಳಿದ್ದೀವಿ ಮುಂದಿನ ಕ್ರಮ ತಗೋದು ಹೈಕಮಾಂಡಿಗೆ ಅಧಿಕಾರಿ ಇತ್ತು ಅವರು ಏನು ತಗೋತಾರೆ ಅದಕ್ಕೆ ನಾವು ಬದ್ದಿರ್ತೀವಿ ನಾವು ಬಹಿರಂಗವಾಗಿ ಮಾತಾಡ್ಬಾಡತ್ತಾರೆ ನಾವು ಬಹಿರಂಗವಾಗಿ ವಿಜಯೇಂದ್ರ ಏನೋ ತೆಗಿಯೋದಾಗಲಿ ಮುಂದುವರೆಸೋದಾಗಲಿ ನಂಬಿಕೆ ಆಗಿಲ್ಲ ಅದು ಹೈಕಮಾಂಡ್ ಎಲ್ಲರ ಅಭಿಪ್ರಾಯ ಸಂಗ್ರಹ ಮಾಡೈತಿ ಮುಂದೆ ಯೋಗ್ಯ ನಿರ್ಣಯ ತೊಗೋತಾರೆ ನಮ್ಗೆ ಅನ್ನಿಸ್ತದೆ ಏನೋ ನಾವು ನಾವೀಗ ಯಾವುದೂ ಅದಕ್ಕೆ ಟಚ್ ಮಾಡಿರಲಿಲ್ಲ ಇವತ್ತಾದರೂ ನಾವು ಯಾವುದೂ ಮತ ಬಗ್ಗೆ ಮತನೇ ಅಲ್ಲ ನಾವು ನಿಷ್ಠಾವಂತರು ಯಾಕಂದ್ರೆ ನಾವು ಪಕ್ಷ ಉಳಿಸ್ಲಾಕ್ ಬೇಕಾಗ್ತದ ನಾವು ನರೇಂದ್ರ ಮೋದಿಯವರು ಚುನಾವಣೆ ಒಳಗೆ ನೀವು ವಿರೋಧ ಮಾಡಿದವರು ನೀವೆಂಥ ಬಿ ಜೆ ಪಿಯವರು ಅವರು ಕರ್ನಾಟಕದಲ್ಲಿ ನಾವೆಲ್ಲ ನರ ನಾನು ನಮ್ಮದು ರಮೇಶ್ ಜಿಗ್ಜಿಂಗ್ ಅವರು ವಾ ಟಗ್ ಆಫ್ ಅವ್ರ ಇತ್ತು ನಾ ಅವಾಗ ನಾ ಹೇಳಿದೆ ನಮ್ಮ ಕಾರ್ಯಕರ್ತರಿಗೆ ನೋಡಪ್ಪ ಇದು ರಮೇಶ್ ಜಿಗ್ಜಿಂಗ್ ಇದು ಯತ್ನಾಳ ಚುನಾವಣೆ ಅಲ್ಲ ನಮ್ಮ ದೇಶದ ಭವಿಷ್ಯ ಬರೀ ಚುನಾವಣೆ ನರೇಂದ್ರ ಮೋದಿ ಆದರೆ ನಾವೆಲ್ಲ ಉಳಿತೀವಿ ನರೇಂದ್ರ ಮೋದಿ ಆಗದೆ ಇದ್ರೆ ನಮ್ಮ ದೇಶ ಏನಾಗ್ತದೆ ಅದಕ್ಕೆ ನಾವೆಲ್ಲ ಕೂಡಿ ಮಾಡೋದು ಅಂತ ನಾವು ನಿರ್ಣಯ ಮಾಡಿ ಮಾಡ್ತೀವಿ ಹಂಗೆ ಈ ದೇ ರಾಜ್ಯದಲ್ಲಿ ಯಾರು ಮನೆಯ ಲೋಕಸಭೆ ಚುನಾವಣೆಯಲ್ಲಿ ಪಕ್ಷದ್ರೋಹ ಕೆಲಸ ಮಾಡ್ಯಾರ ಅವರು ಅವರ ತಾಯಿಗೆನೇ ದ್ರೋಹ ಮಾಡಿದಂಗೆ ಮತ್ತೊಂದು ಏನಿಲ್ಲ ಯಾಕಂದರೆ ದೇಶ ಉಳಿಬೇಕು ಹಿಂದೂ ಧರ್ಮ ಉಳಿಬೇಕಂದ್ರೆ ನಮ್ಮ ಸ್ವಾರ್ಥ ಸ್ವಾಭಿಮಾನ ಬಿಡಬೇಕು ನಮಗೂ ಎಷ್ಟೋ ನೋವು ಇದ್ದು ಅದನ್ನು ನಾವು ಯಾವ ವೇದಿಕೆಯಲ್ಲಿ ಯಾವಾಗ ಮಾಡಬೇಕು ಮಾಡಬೇಕು ಲೋಕಸಭಾ ನಾವು ನರೇಂದ್ರ ಮೋದಿಯವ್ರಿಗೆ ವಿರೋಧ ಮಾಡೋದಂದ್ರೆ ನಮ್ಮನ್ನು ನಾವೇ ವಿರೋಧ ಮಾಡ್ತೀವಿ ಅದಕ್ಕೆ ಇಂಥ ಮಾಡಿದವರಿಂದ ನಾವು ಪಾಠ ಕಲಿಬೇಕಾಗಿಲ್ಲ ಯಾರ ಕಡೆಯಿಂದ ಪಕ್ಷದಿಂದ ರೊಕ್ಕ ತಿಂದು ದ್ರೋ ಮಾಡಿ ಲೋಫರ್ ಕೆಲಸ ಮಾಡಿದವರು ಇಂದ ನಾವು ಏನು ಪಾಠ ಕಲಿಬೇಕಾಗಿಲ್ಲ ಈಗ ನೋಡ್ರಿ ಈಗಂತರ ಅದನ್ನೆಲ್ಲ ಹೇಳಿವಿ ನಾನು ಸಿದ್ದೇಶ್ ಅಣ್ಣವರಲ್ಲ ನಾವೆಲ್ಲ ಹೇಳಿದ್ವಿ ಈಗ ನಾವು ನಮ್ಮ ಪಕ್ಷದ ಏರಿಯಾ ಮುಖಂಡರಾಗಿ ಬಿಟ್ಟಿದ್ದೀವಿ ಅವ್ರದ್ದು ಏನು ರಿಯಾಕ್ಟ್ ರಿಯಾಕ್ಷನ್ ಮಾಡ್ತದೆ ನೋಡ್ತೀವಿ ಅದನ್ನು ಮುಂದೆ ಏನು ಮಾಡಬೇಕು ಅನ್ನೋದು ಅವಾಗ್ಚದ ಈಗ ಈಗ ಏನೂ ಅದಷ್ಟು ಸಮಯನೇ ಅಲ್ಲ ಇನ್ನೂ ನಾವು ಒಂದು ತಿಂಗಳು ಮ್ಯಾಗಿಂದ ಏನು ನಮ್ಮ ಡಿಸೆಂಬರ್ವರೆಗೆ ಏನು ಬರ್ತದೆ ಕಾದು ಡಿಸೆಂಬರ್ವರೆಗೆ ನಾವು ಪಕ್ಷದ ವಿರುದ್ಧ ಆಗಲಿ ಈ ವಿಷಯದ ವಿರುದ್ಧ ಆಗಲಿ ನಾವು ಅದೇ ಹೇಳಿಕೆ ಸರ್ ಅದೇ ಈಗ ಮುಂದಿನ ಸಭೆ ಮುಂದಿನ ಸಭೆ ನಾಯಕರು ನೀವು ಮಾಡ್ತೀರ ಸರ್ ಮುಂದಿನ ಸಭೆ ಏನಾರ ಮತ್ತೆ ಇಟ್ಕೊಂಡಿ ಸಭೆ ನೋಡ್ರಿ ನಾವು ಸಭೆ ಮಾಡಿಲ್ಲ ಮೊನ್ನೆ ನಾವು ಬೆಳಗಾಂ ಮಾಡಿದ್ದರು ಸಭೆ ನಂತರ ಹಂಗೇನು ಯಾವುದೂ ಸಭೆ ನಾವು ಇಲ್ಲ ಅಧಿಕೃತವಾಗಿ ನಮಗ ಬೆಳಗಾವಿ ಸಭೆ ಆದ್ಮೇಲೆ ನಮ್ಮ ಸಂಘ ಪರಿವಾರದ ಹಿರಿಯರು ಎಲ್ಲ ಕರೆದು ನಮ್ಮ ಭಾವನೆ ಕೇಳ್ಯಾರ ಈ ಭಾವನೆ ಕೇಳ್ಯಾರ ಅಂದ್ರೆ ಅವ್ರಿಗೂ ನಮ್ಮ ಏನ್ ಬೆಳಗಾವಿ ಸಭೆಯಿಂದ ಅವ್ರಿಗೂ ಒಂದು ರೀತಿ ಜಾಗೃತ ಆಗ್ಯಾರಿಲ್ಲಪ್ಪಾ ನಾವು ಕೇಳಬೇಕೆಲ್ಲ ಕಾರ್ಯಕ್ರಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ